ರಮೇಶ್ ಕುಮಾರ್ ನೋಡಿ, ಬ್ರಾಹ್ಮಣನಾಗಿ ಹುಟ್ಟಿದ್ದಾರೆ, ಬ್ರಾಹ್ಮಣತ್ವ ಇಲ್ಲ, ಬ್ರಾಹ್ಮಣಿಕೆ ಇಲ್ಲ.
ದೇಶ.
ಈ ಮನೆ ಇವ್ರ ಮನೆ ಹಾಳಾಗ 1 ರೂಪಾಯಿ ಮನ್ನಾ ಮಾಡಿದಾರೆ. 7 ಕೆಜಿ ಅಕ್ಕಿ ಎಲ್ಲ ಫ್ರೀಯಾಗಿ, 10 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಎಲ್ರಿಗೂ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿ. ಬೇಕಾ ಬೇಡ? ನಮ್ಮ ಮೇಲೆ ವಿಶ್ವಾಸ ಇದೆಯಲ್ವಾ? ಹಾಗಿದ್ರೆ ಎಲ್ಲ ಬಿಜೆಪಿಗೆ ನೀವು ಓಟ್ ಹಾಕಿ ಓಟ್ ಹಾಕ್ಸಿ. ಹಾಗಿದ್ರೆ ಎಲ್ಲ ಬಿಜೆಪಿಗೆ ನೀವು ಓಟ್ ಹಾಕಿ ಓಟ್ ಹಾಕ್ಸಿ. 1 to 4 ಓದೇ ಇಲ್ಲ. ಆ ಶ್ರೀನಿವಾಸ ಗೌಡನ್ಗೆ ಬಿಟ್ಬಿಟ್ಟಿದೆ, ಓದ್ಕೊ ಹೋಗಪ್ಪ ಅಂತ.
ಸ್ವಾಮಿ ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ. ಇದು ಕಾಲನೇ ಎಲ್ಲ ಹೇಳುತ್ತೆ. ಇದರ ನೇತೃತ್ವವನ್ನು ವಹಿಸಿದಂಥ ಖಳನಾಯಕ ನೀವೇನೇ. ಆದ್ರಿಂದ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ನಿಮ್ಮ ಬಗ್ಗೆ ಗೌರವ ಇದೆ ರೀ ಸ್ವಾಮಿ.
ನಾನು ಖಳನಾಯಕ ಅನ್ಸ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ. ನನಗೆ ರಕ್ಷಣೆ ಮಾಡಬೇಕು. ನಾನು ನನ್ನ ಪಾರ್ಟಿ ಡ್ಯೂಟಿನ ಆ ಕೆಲಸವನ್ನು ನಾನು ಮಾಡಿದ್ದೇನೆ.
ವಾಪಸ್ ತಗೊಳ್ಳೋಣ.
Okay, thank you.
ಅಲ್ಲಿದ್ರೆ ಮುಖ್ಯಮಂತ್ರಿ ಆಗ್ತೀರಾ? ನನಗೆ ಅರ್ಥ ಆಗೋದಿಲ್ಲ.
ತಳ್ಳಿ ಒತ್ತಿ ಸುಮ್ಮನೆ ಇರೋ, ಕುಡ್ಕೊಂಡು ಸುಮ್ಮನೆ ಏನೋ ಮಾತಾಡ. ಸುಮ್ಮನೆ ಇರೋ, ಕುಡ್ಕೊಂಡು ಸುಮ್ಮನೆ ಏನೋ ಮಾತಾಡ.
ಶಿವಲಿಂಗೇಗೌಡ ಪಾಪ ಹೋಗಿದ್ದ, ಅಲ್ಲಿ ಹೋಗ್ಬಿಟ್ಟು ಪಾಪ ಕಷ್ಟ ಸಿಕ್ಕಾಕಬಿಟ್ಟಿದ್ದ ಅವನು. ಅಂಬೆ ಫುಟ್ಪಾತ್ನಲ್ಲಿ ಏನ್ ತಿಂದ್ಯಪ್ಪ? ಏನ್ ತಿಂತೆಯ? ವಡೆ ದೋಸೆನ? ವಡಾಪಾವ್ ಅಂದ್ರೆ ಏನೆಯ? ಬೋಂಡ. ಓ, ನೀ ತಿನ್ಕ ಬಂದಿದ್ದೀಯ. ನೀನ್ ಹೋಗಿದ್ಯಾ? GT Deve Gowda ಹೋಗಿದ್ದ ಇಲ್ಲವ?
ಈಗ ಅಲ್ಲಿ ಏನಾಯ್ತಂದ್ರೆ ಕೇಳಿ.
ಡೆಲ್ಲಿನಲ್ಲಿ ರೈಲ್ನಲ್ಲಿ ಹೋಗಿದ್ದಕ್ಕಿಂತ ಹೇಳ್ತಾ ಇದ್ದೀನಿ ನೀನು.
ಸಿದ್ದರಾಮಯ್ಯನವರೇ,
ಅದೇನಾ? ನಾವು ರೈಲ್ನಲ್ಲಿ ಒಂದ್ಸರಿ ರೈತರೆಲ್ಲ ಕರ್ಕೋಗಿದ್ವಲ್ಲ, ಅದೇನಾ? ಓಹೋ, ನಂಗೆ ಗೊತ್ತಿಲ್ಲ ನೋಡಪ್ಪ.
ಇಂಗ್ಲಿಷ್ ಅವರು
ಇದೆ ನೀನು ಈಗೆಲ್ಲ ಕೆಟ್ಟೋದೆ.
ಸಿದ್ದರಾಮಯ್ಯನವರೇ, ಇಂಗ್ಲಿಷ್ ಅವರು ಮತ್ತೆ ಆಲೋಚನೆ ಮಾಡ್ತಾ ಇರ್ತಿ ಇಲ್ಲಿ ಬರ್ಬೇಕು ಇಂಡಿಯಾಕ್ಕೆ ಅಂತ. ಇವ್ರು ಅಲ್ಲಿ ಹೋಗಿ ಇಂಗ್ಲೀಷಲ್ಲಿ ಮಾತಾಡಿದ್ದೆ ಅಥವಾ ನಾವು ಪ್ರಾಣಿ ಬರೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು ಅವರು. ನಾವಿನ್ನ ದೇಶಕ್ಕೆ ಬರೋದಿಲ್ಲ ಹೋಗ್ರಿ ಅಂತ ಹೇಳ್ತೇವೆ. ಹೇಳಿ ಬೇಕಾದ್ರೆ ಅವ್ರು ಏನ್ ಮಾತಾಡಿದ್ರು ಅಂತ ಹೇಳ್ತಾರೆ.
ನೀವು ಶಿವಲಿಂಗೇಗೌಡನಿಗೆ ಎಷ್ಟು ಇಂಗ್ಲಿಷ್ ಬರ್ತದೆ ಎಷ್ಟು ಬರಲ್ಲ ಅನ್ನೋದು ಮುಖ್ಯ ಅಲ್ಲ. ಭಾಷೆ ಇರೋದು ಕಮ್ಯುನಿಕೇಶನ್ಗೋಸ್ಕರ.
ಹೌದು,
ಅವನು ಯಾವ ಮಾತಾಡ್ದ ಅದೆಲ್ಲ ಕಮ್ಯುನಿಕೇಟ್ ಆಗ್ಬಿಡ್ತಾವ ಅವ್ರಿಗೆ.
ಸ್ವಲ್ಪ ಟೆನ್ಷನ್ ರಿಲೀಸ್ ಆಗ್ಲಿ ಅಂತ ಅಷ್ಟೇ.
ಅಲ್ವಾ Shivalingegowda? Any layman will arrive. ನಮಗೆಲ್ಲ ಇಷ್ಟು ವರ್ಷ ಆದ್ರೂ ಕೂಡ ಹಂಗೆ ಒಡೆಯದೇ ಇಲ್ಲ. ರಮೇಶ್ ಕುಮಾರ್ ಸ್ವಲ್ಪ ಬೆಟರು, ಎಲ್ಲ ಹಿಸ್ಟ್ರಿ ಎಲ್ಲ ಜ್ಞಾಪಕ ಇಟ್ಕೊಂಡಿರ್ತಾರೆ. 3000 ಇದೆಯಲ್ಲ. ನಮ್ಮ ಅಪ್ಪನೇ ನನ್ನ ಪ್ರೈಮರಿ ಸ್ಕೂಲ್ ಸೇರಿಸ್ತೇ ಹೋಗ್ಬಿಟ್ಟಿದ್ದ. ಯಾಕೆ ಅವನಿಗೆ ಕುರಿ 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 ಮೇಯಿಸೋದು, ಜಮೀನು ವ್ಯವಸಾಯ ಮಾಡಲಿ ಅನ್ನೋದು ಪಾಪ ಅವನ ಕಷ್ಟ. ನಾನು 5ನೇ ತರಗತಿ ಸೇರ್ಕೊಂಡದ್ದು ನಾನು. ಆಮೇಲೆ ಅದೇನೋ ಮೇಷ್ಟ್ರು ಬಂದವರಿಂದ ಸೇರ್ಕೊಂಡೆ ಅಂದ್ರೆ ನಾನು ಇಲ್ಲಿ ಬತ್ತಾನೂ ಇರಲಿಲ್ಲ, ವಿಧಾನಸೌಧ ನೋಡಕ್ಕೂ ಆಯ್ತಿರ್ಲಿಲ್ಲ, ಮುಖ್ಯಮಂತ್ರಿನೂ ಆಯ್ತಿರ್ಲಿಲ್ಲ. 1 to 4 ಓದೇ ಇಲ್ಲ. ಆ ಶ್ರೀನಿವಾಸ ಗೌಡನಿಗೆ ಬಿಟ್ಬಿಟ್ಟಿದೆ ಐತೆ, ಓದ್ಕೊ ಹೋಗಪ್ಪ ಅಂತ. 1 to 4 ಓದೇ ಇಲ್ಲ. ಆ ಶ್ರೀನಿವಾಸ ಗೌಡನಿಗೆ ಬಿಟ್ಬಿಟ್ಟಿದೆ ಐತೆ, ಓದ್ಕೊ ಹೋಗಪ್ಪ ಅಂತ.